ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಅಭಿವೃದ್ಧಿಯ ಹರಿಕಾರ ಅಂತಾನೆ ಹೇಳ್ತೀವಿ. ಅಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು.
ಅವರು ನನ್ನ ಜನ, ನನ್ನ ಕ್ಷೇತ್ರ ಅಂತ ಹೇಳ್ತಾರೆ. ನಮ್ಮ ಶಾಸಕರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಇದೆ.
ಹೌದು, ಸಚಿವರದು ಏನಿದು ಹೊಸ ಹೊಸದಾಗಿ ಕಾಮಗಾರಿಗಳನ್ನ ಶುರು ಮಾಡಿಲ್ಲ. ಇದು ಅವರು ಸ ಈ ಶಾಸಕರಾದಾಗಿಂದನೂ ಎಷ್ಟು ವರ್ಷ ಗೆದ್ದಿದ್ರು ಅಷ್ಟು ವರ್ಷದಿಂದನೂ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಅಭಿವೃದ್ಧಿಯ ಹರಿಕಾರ ಅಂತಾನೆ ಹೇಳ್ತೀವಿ. ಅಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು. ಸೊ ಅವರಿಗೆ ಮೊದಲಿಗೆ ನಾವು ಎಲ್ಲರೂ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಅಂತ ಶಾಸಕರನ್ನ ಪಡೆದಿರೋದು ನಿಜವಾಗ್ಲೂ ನಮಗೆ ಹೆಮ್ಮೆ ಅಂತ ಅನ್ಸುತ್ತೆ. ಯಾಕಂದ್ರೆ ಯಶವಂತಪುರ ಕಸವಂತಪುರ ಅಂತಿದ್ದಂಥ ಯಶವಂತಪುರವನ್ನ ಇವತ್ತು ನಿಜವಾಗ್ಲೂ ಮದುಮಗಳಂತೆ ಸಿಂಗಾರಗೊಳಿಸಿದ್ದಾರೆ. ಪ್ರತಿ ರೋಡ್ ಆಗಿರಬಹುದು, ಕಾವೇರಿ ಕುಡಿಯುವ ನೀರಾಗಿರಬಹುದು, ಮೂಲಭೂತ ಸೌಕರ್ಯಗಳು ಏನೇನು ಬೇಕು ಒಬ್ಬ ಮನುಷ್ಯನಿಗೆ ಎಲ್ಲವನ್ನ ಒದಗಿಸಿಕೊಟ್ಟಂತಹ ಏಕೈಕ ಶಾಸಕ ಅಂತ ಹೇಳಿದ್ರೆ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡ್ರು ಅಂತ ಹೇಳ್ಬೋದು. ಸೊ ಅವರಿಗೆ ನಮ್ಮೆಲ್ಲರ ಜನ ಬೆಂಬಲ ಬಹಳ ಅಧಿಕವಾಗಿದೆ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ. ಸೊ ಹಾಗಾಗಿ ಆ ಎಲ್ಲ ಕೆಲಸಗಳನ್ನ ಮಾಡ್ಕೊಡ್ತಾ ಜನಪರ ಶಾಸಕರು, ಜನಾನುರಾಗಿ, ಬಹಳ ಸರಳ ವ್ಯಕ್ತಿ, ಇಪ್ಪತ್ನಾಲ್ಕು ಗಂಟೆ ನಮ್ಮ ಕೈಗೆ ಸಿಗುವಂತ ಶಾಸಕ ಯಾರಾದರೂ ಇದ್ರೆ ಅದು ನಮ್ಮ ಎಸ್ ಟಿ ಸೋಮಶೇಖರ್ ಗೌಡ್ರು ಮಾತ್ರ. ನಾವು ಬಹಳಷ್ಟು ಕಡೆ ನೋಡಿದ್ದೀವಿ, ಆ, ಶಾಸಕರು ಕೈಗೆ ಸಿಗೋದಿಲ್ಲ. ಯಾವತ್ತೋ ಒಂದ್ ದಿವಸ ಅವರ ಕಾನ್ಸ್ಟಿಟ್ಯೂನ್ಸಿಗೆ ಬಂದ್ರೆ ಇನ್ ಬರೋದು ಎಲೆಕ್ಷನ್ಗೆ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ನಮ್ಮ ಶಾಸಕರು ಬೆಳಿಗ್ಗೆ ಎದ್ದಾಗಿಂದ ಸಂಜೆ ಮನೆಗೆ ಹೋಗೋದು ಹತ್ತನ್ನೊಂದು ಗಂಟೆ ಆಗುತ್ತೆ. ಅಲ್ಲಿ ತನಕನೂ ತಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಯಶವಂತಪುರದಲ್ಲಿ ಇದ್ದು ಜನಗಳ ಏನು ಬೇಡಿಕೆ ಇರುತ್ತೋ ಅದನ್ನ ಈಡೇರಿಸ್ಕೊಂಡು ಆ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು, ಸೊ ಇಷ್ಟು ಜನಪರತೆಯನ್ನ ಹೊಂದಿರುವಂಥ ಶಾಸಕ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮ ಎಸ್ ಟಿ ಸೋಮಶೇಖರ್ಗಳು ಅವರು ಮಾತ್ರ. ಅವರಿಗೆ ನಮ್ಮ ಬೆಂಬಲ ಯಾವಾಗಲೂ ಇರುತ್ತೆ, ಸದಾ ನಾವು ಅವರಿಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. Thank you. ನಾನು ಸುಮಾ ಜನಾರ್ದನ್ ಅಂತ ಹೇಳಿ, ಬ್ಲಾಕ್ ಅಧ್ಯಕ್ಷೆ, ಹೇರೋಹಳ್ಳಿ. ಧನ್ಯವಾದಗಳು.
ಇವತ್ತಿನ ಆದಂಥ ನಮ್ಮ club house road sixty feet road two kilometres main road ಪ್ರಾಜೆಕ್ಟಲ್ಲಿ ಇದನ್ನು ಸೇರಿಸಿ ನಮಗೆ ಕಂಪ್ಲೀಟ್ ಇದನ್ನು ಇದು ಮಾಡಬೇಕು ಅಂತ, ಟಾರ್ ಡಾಂಬರೀಕರಣ ಮಾಡಬೇಕು ಅಂತ ತುಂಬ ದಿನಗಳಿಂದ ಕೇಳಿದ್ದು. ಅದನ್ನು ಇವತ್ತು ಗುದ್ಲಿ ಪೂಜೆ ಮೂಲಕ ಅದನ್ನು ಚಾಲನೆ ಕೊಟ್ಟಿದ್ದಾರೆ.
ಮತ್ತು ಇದಂತ ನಮ್ಮ ಬಡಾವಣೆಗೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿದ್ದಾರೆ ಮೂಲಭೂತ ಸೌಕರ್ಯಗಳಲ್ಲಿ. ಸೊ ಅದಕ್ಕೆ ಇದೊಂದು ಕಾರ್ಯಕ್ರಮ ಮತ್ತು ಉಳಿದಿತ್ತು ಅಂತ ಸ- ಸತತವಾಗಿ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು ಸ ನಮ್ಮ ಆ ಆತ್ಮೀಯರಾದಂಥ ನಮ್ಮ ಸುಮಾ ಜನಾರ್ದನ್ ಅವರು ಮತ್ತು ನಮ್ಮ ಸ- ಸಮಿತಿ ಸಂಘ ಸಮಿತಿಯ ಸದಸ್ಯರೆಲ್ಲರೂ ಒಗ್ಗಟ್ಟಿಗೆ ಮೇರೆಗೆ ಇವತ್ತು ನಾ ಆ, ಪೂಜೆಗೆ ಆಹ್ವಾನಿಸಿದ್ದರಿಂದ ಬಂದು ಸತತವಾಗಿ ಎಲ್ಲ ಕಾರ್ಯಕ್ರಮವನ್ನು ನಿರ್ವಿಘ್ನವಾಗಿ ನಡೆಸ್ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಶಾಸಕರ ಅಂತ ಹೆಮ್ಮೆ ಹೇಳ್ಕೊಳ್ಳೋದಕ್ಕೆ, ಅವರು ನನ್ನ ಜನ ನನ್ನ ಕ್ಷೇತ್ರ ಅಂತ ಹೇಳ್ತಾರೆ, ನಮ್ಮ ಶಾಸಕರು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಇದೆ. ನೆರವೇರಿಸ್ತೀನಿ ಅಂತ ಆಲ್ರೆಡಿ ಹೇಳಿದ್ದಾರೆ. ಸೊ ಡೆಫಿನೆಟ್ಲಿ ಅವ್ರು ಮಾಡ್ಕೊಡ್ತಾರೆ ಅಂತ ನಂಬಿಕೆ ಇದೆ, ಮಾಡ್ಕೊಡ್ತಾರೆ ಸರ್ ಡೆಫಿನೆಟ್ಲಿ. ನನ್ನ ಹೆಸರು ಡಾಕ್ಟರ್ ರವಿಕುಮಾರ್, ಉಪ್ಕಾರ್ ಲೇಔಟ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.